ಹಾಯ್ ಫ್ರೆಂಡ್ಸ್, ಇವತ್ತು ನಡೆದಿರ್ತಕ್ಕಂಥ SSLC ಪರೀಕ್ಷೆಯ ಒಂದು ವಿಜ್ಞಾನ ಪತ್ರಿಕೆಯ ಒಂದು ಕೀ ಆನ್ಸರನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, SSLC exam ಬರೆದಿರೋ ವಿದ್ಯಾರ್ಥಿಗಳು ತಮಗೆ ಎಷ್ಟು ಅಂಕಗಳು ಬರಬಹುದು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ಗೆಸ್ ಮಾಡ್ಕೋಬೋದು ಕೀ ಆನ್ಸರಿಂದ. ಅಥವಾ ಈಗ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಟ್ರೈ ಮಾಡ್ತಿರ್ತಕ್ಕಂಥವ್ರಿಗೂ ಕೂಡ ಇದು ಸೈನ್ಸ್ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಮೊದಲು ಫಿಸಿಕ್ಸಿಂದ ನಾನು ಪ್ರಶ್ನೆ ಉತ್ತರಗಳನ್ನು ತಗೊಂಡಿದ್ದೀನಿ. ಮೊದಲು ಭೌತಶಾಸ್ತ್ರ. ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಕಣ್ಣಿಗೆ ಉಂಟಾಗುವ ಬದಲಾವಣೆ ಅಂತ ಕೇಳಿದರೆ ಆಪ್ಷನ್ ಕಣ್ಣಿನ ಮಸೂರದ ಸಂಗಮ ದೂರ ಹೆಚ್ಚಾಗುತ್ತೆ. ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವಾಗ ಕಣ್ಣಿನಲ್ಲಿ ಸಂಗಮ ದೂರ ಹೆಚ್ಚಾಗುತ್ತೆ. ನೆಕ್ಸ್ಟು, ಒಂದು ವಾಹಕದ ರೋಧವು 27 ಓಮ್ ಆಗಿದ್ದು ಅದನ್ನು 3 ಸಮಭಾಗಗಳಾಗಿ ಕತ್ತರಿಸಿ ಸಮಾನಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧ ಎಷ್ಟಾಗಿರುತ್ತೆ ಅಂತ ಹೇಳಿದರೆ, ಅದನ್ನು 3 ಸಮಭಾಗಗಳಾಗಿ ಮಾಡೋದ್ರಿಂದ ಅದರ ಒಟ್ಟು ರೋಧ 3 ಓಮ್ ಆಗಿರುತ್ತೆ. ಆನ್ಸರ್ 3 ಓಮ್. ನೆಕ್ಸ್ಟು, ನಿಮ್ನ ದರ್ಪಣದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬವನ್ನು ಪಡೆಯಬೇಕಾದರೆ ಆ ವಸ್ತುವನ್ನು ಇಡಬೇಕಾದ ಸ್ಥಾನ ಯಾವುದು? ಸಿ ಇಂದ ದೂರದಲ್ಲಿ ಇಡಬೇಕು. ಆ ವಸ್ತುವನ್ನು ಸಿ ಇಂದ ದೂರದಲ್ಲಿ ಇಟ್ಟಾಗ ಒಂದು ದರ್ಪಣದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬವನ್ನು ಪಡಿಬೋದು. ನೆಕ್ಸ್ಟು, ಪೀನ ದರ್ಪಣವನ್ನು ಸಾಮಾನ್ಯವಾಗಿ ವಾಹನಗಳ ಹಿನ್ನೋಟದಲ್ಲಿ ಬಳಸುತ್ತಾರೆ ಏಕೆ? ಯಾಕೆ ವೆಹಿಕಲಲ್ಲಿ ಬ್ಯಾಕ್ ರಿಯರ್ ವ್ಯೂವನ್ನು ನೋಡಲಿಕ್ಕೆ ಬಳಸ್ತಾರೆ ಅಂತ ಹೇಳಿದರೆ, ಚಿಕ್ಕದಾದ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಹೊರ ಅಂಚಿನ ಕಡೆಗೆ ವಕ್ರವನ್ನು ಹೊಂದಿರುವುದರಿಂದ ದೃಷ್ಟಿ ಕ್ಷೇತ್ರವು ಬಹಳ ಅಧಿಕವಾಗಿರುತ್ತದೆ. ನೆಕ್ಸ್ಟು, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಚಿತ್ರವು ಸೂಚಿಸಿದ ದೃಷ್ಟಿದೋಷವನ್ನು ಹೆಸರಿಸಿ ಮತ್ತು ಆ ದೋಷವನ್ನು ಸರಿಪಡಿಸಲು ಉಪಯೋಗಿಸುವ ಮಸೂರವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಆ ಚಿತ್ರದಲ್ಲಿ ಏನಾಗಿದೆ ಅಂದರೆ ಮುಂಚೆನೇ ಅದೇನಾಗಿದೆ ಕೂಡ್ಕೊಂಡಿದೆ. ಆದರೆ ಇಲ್ಲಿ ನೋಡ್ಬೋದು, ಅದಕ್ಕೋಸ್ಕರ ಅದಕ್ಕೆ ಆನ್ಸರ್ ಬಂದು ಸಮೀಪ ದೃಷ್ಟಿದೋಷ, ಅದನ್ನು ಮಯೋಫಿಯಾ ಅಂತ ಕರೀತಾರೆ. ಇದನ್ನು ನಿಮ್ನ ಮಸೂರದ ಸಹಾಯದಿಂದ ಏನು ಮಾಡ್ಬೋದು, ದೂರ ಮಾಡ್ಬೋದು. ಸ ನಿ ದ ಪ, ಸ ಅಂದರೆ ಸಮೀಪ ದೃಷ್ಟಿದೋಷ, ನಿ ಅಂದರೆ ನಿಮ್ನ ದರ್ಪಣ, ನೆನ್ಪಿಟ್ಕೊಳ್ಳೋಣ. ನೆಕ್ಸ್ಟ್, ಟಿಂಡಾಲ್ ಪರಿಣಾಮ ಎಂದರೇನು? ಸೊ ಕಲಿಲ ಪದಾರ್ಥಗಳಿಂದ ಬೆಳಕಿನ ಚೆದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಅಂತೇಳಿ ಕರಿತೀವಿ. ಅಮ್ಮೀಟರ್ ಮತ್ತು ವೋಲ್ಟೋಮೀಟರ್ಗಳನ್ನು ಒಳಗೊಂಡಿರುವ R1, R2 ಮತ್ತು R3 ರೋಧಗಳನ್ನು ಸಮಾನಾಂತರವಾಗಿ ಸಂಪರ್ಕಿಸಿರುವ ವಿದ್ಯುನ್ ಮಂಡಲದ ಚಿತ್ರವನ್ನು ಬರೆಯಿರಿ ಮತ್ತು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಗುರುತಿಸಿ ಅಂತ ಇದೆ. ನೋಡಿ, ಈ ಥರ ಒಂದು ಬ್ಯಾಟ್ರಿ, ಅದರಿಂದ ಐಯಿಂದ 3 R1, R2, R3ಗೆ ಸಮಾನಾಂತರವಾಗಿ ಹೋಗುತ್ತೆ ಮತ್ತು ಎಕ್ಸಿಂದ ವೈಗೆ ಅದಕ್ಕೊಂದು ವೋಲ್ಟೋಮೀಟರ್ನ ಕನೆಕ್ಟ್ ಮಾಡಿದ್ದಾರೆ. ಮತ್ತು ಐ ವಾಪಸ್ ಬಂದು ಎ ಅಮ್ಮೀಟರ್ ಪ್ಲಸ್ ಮೈನಸ್ ಮತ್ತು ಸ್ವಿಚ್ ಕೆ ಮತ್ತು ಅದು ಒಂದು ಬ್ಯಾಟ್ರಿಗೆ ಕನೆಕ್ಟ್ ಆಗಿದೆ. ಸರಳ ವಿದ್ಯುತ್ ಮೋಟಾರ್ನ ಚಿತ್ರವನ್ನು ಬರೆಯಿರಿ, ಈ ಭಾಗಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಒಡಕು ಉಂಗುರಗಳು ಮತ್ತು ಕುಂಚಗಳು ಅಂತ ಇದೆ. ಸೊ ಇದೊಂದು ಸರಳ ಮೋಟಾರ್, ಇದು ಸರಳ ವಿದ್ಯುತ್ ಮೋಟಾರ್. ಈ ರೀತಿ ಚಿತ್ರ, ಎನ್ ಮತ್ತು ಎಸ್ ಮ್ಯಾಗ್ನೆಟ್ ಇದೆ, ABCD ಇದೆಯಲ್ಲ ಅದನ್ನ ಆರ್ಮೇಚರ್, ಒಡಕು ಉಂಗುರಗಳು ಕೊಟ್ಟಿದ್ದಾರೆ, ಕುಂಚಗಳು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು.
ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತಲೂ ಸಮಾನಾಂತರವಾಗಿ ಜೋಡಿಸುವುದು ಏಕೆ ಅನುಕೂಲಕರ ಅಂತ ಒಂದು ಪ್ರಶ್ನೆ. ಅಥವಾ ಜೌಲನ ಉಷ್ಣೋತ್ಪಾದನೆಯ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಅವಲಂಬಿತವಾಗಿರುವ ಅಂಶಗಳನ್ನು ತಿಳಿಸಿ, ಈ ನಿಯಮದ ಪ್ರಕಾರ ಬಿಡುಗಡೆಯಾದ ಉಷ್ಣವನ್ನು ಲೆಕ್ಕಾಚಾರ ಮಾಡಲು ಉಪಯೋಗಿಸುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇದೆರಡರಲ್ಲಿ ಒಂದು ಉತ್ತರ ಬರೀಬೇಕು. ಮೊದಲನೇ ಪ್ರಶ್ನೆಗೆ ಉತ್ತರ ನೋಡೋಣ. ಅಂದರೆ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತಲೂ ಸಮಾನಾಂತರವಾಗಿ ಜೋಡಿಸುವುದು ಅನುಕೂಲ ಯಾಕೆ ಅಂತ. ಸರಣಿ ಕ್ರಮದಲ್ಲಿ ಜೋಡಿಸಿದ ಉಪಕರಣಗಳು ಕಾರ್ಯನಿರ್ವಹಿಸಲು ವ್ಯಾಪಕವಾಗಿ ವಿಭಿನ್ನ ಮೌಲ್ಯಗಳ ವಿದ್ಯುತ್ ಪ್ರವಾಹದ ಅಗತ್ಯವಿದೆ. ಯಾವುದಾದರೂ ಒಂದು ಘಟಕ ವಿಫಲವಾದರೆ ಮಂಡಲವು ಮುರಿದು ಹೋಗುತ್ತದೆ ಮತ್ತು ಉಳಿದ ಯಾವುದೇ ಘಟಕಗಳು ಕಾರ್ಯನಿರ್ವಹಿಸಬಲ್ಲುವುದಿಲ್ಲ. ಆದರೆ ಸಮಾನಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತವೆ. ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹವನ್ನು ಅಗತ್ಯವಿರುವ ಸಂದರ್ಭದಲ್ಲಿ ಸಮಾಂತರ ಜೋಡಣೆ ಸಹಕಾರಿಯಾಗುತ್ತದೆ. ಇದು ಉತ್ತರ. ಮುಂದಿನ ಪ್ರಶ್ನೆ ಆಪ್ಷನ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಜೌಲನ ಉಷ್ಣೋತ್ಪಾದನೆಯ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಅವಲಂಬಿತವಾಗಿರುವ ಅಂಶಗಳನ್ನು ತಿಳಿಸಿ, ಈ ನಿಯಮದ ಪ್ರಕಾರ ಬಿಡುಗಡೆಯಾದ ಉಷ್ಣವನ್ನು ಲೆಕ್ಕಾಚಾರ ಮಾಡಲು ಉಪಯೋಗಿಸುವ ಸೂತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆನ್ಸರನ್ನು ನೋಡೋಣ. ಒಂದು ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತೆ. ಅಂದರೆ H is equal to I square R T, ಈ ಒಂದು ಸೂತ್ರ. ಮುಂದಿನ ಪ್ರಶ್ನೆ, ಒಂದು ನಿಮ್ನ ಮಸೂರದ ಸಂಗಮ ದೂರವು 30 ಸೆಂಟಿಮೀಟರ್ ಆಗಿದೆ. ಮಸೂರದಿಂದ ಪ್ರತಿಬಿಂಬವು 20 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವಿನ ಮಸೂರದಿಂದ ಎಷ್ಟು ದೂರ ಇಡಬೇಕು? ಸೊ ನಮಗೊಂದು ಫಾರ್ಮುಲಾ ಗೊತ್ತಿದೆ ಇದಕ್ಕೆ, 1 by V minus 1 by U is equal to 1 by F, ಅಥವಾ 1 by V U is equal to, ನಾವು ಯು ಕಂಡುಹಿಡಿಬೇಕಲ್ವಾ, ಅದಕ್ಕೋಸ್ಕರ ಯು ಅಂತಂದರೆ ಮಸೂರದಿಂದ ಇರುವಂಥ ದೂರ, ಪ್ರತಿಬಿಂಬದ ದೂರ ವಿ, ಇನ್ನು ಎಫ್ ಅಂದರೆ ಅವರೇ ಕೊಟ್ಟಿದ್ದಾರೆ ಸಂಗಮ ದೂರ 30 ಸೆಂಟಿಮೀಟರ್ ಅಂತೇಳಿ. So 1 by U is equal to 1 by V minus 1 by F ಆಗುತ್ತೆ. ಇದಕ್ಕೆ ಆ ಒಂದು ಯುನ ಅಪ್ಲೈ ಮಾಡಿದ್ರೆ ಆನ್ಸರ್ ಏನು ಬರುತ್ತಪ್ಪ ಅಂದರೆ -60 ಸೆಂಟಿಮೀಟರ್ ಬರುತ್ತೆ. ಯು ಬೆಲೆ -60 ಸೆಂಟಿಮೀಟರ್. ನೆಕ್ಸ್ಟು, 40 ವ್ಯಾಟ್ ಸಾಮರ್ಥ್ಯದ ರೆಫ್ರಿಜಿರೇಟರ್ ದಿನಕ್ಕೆ 8 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 750 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 2 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. ಈ ಉಪಕರಣಗಳನ್ನು 30 ದಿನಗಳ ಕಾಲ ಬಳಸಿದಾಗ 1 ಕಿಲೋ ವ್ಯಾಟ್ ಅವರ್ಗೆ ರೂ. 3ರಂತೆ ತಗುಲುವ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ, 30 ದಿನಗಳಿಗೆ ರೆಫ್ರಿಜಿರೇಟರ್ ಬಳಸುವ ಒಟ್ಟು ಶಕ್ತಿ 400 into 8 into 30 is equal to 96,000 WH ಆಗುತ್ತೆ. ಅಂದರೆ 96 ಕಿಲೋ ವ್ಯಾಟ್ ಅವರ್ ಆಗುತ್ತೆ. ಯಾಕೆಂದರೆ ಕಾಲ ಟೈಮ್ ಅಲ್ವಾ. ಸೊ 400 ಅದನ್ನು ನಾವೇನು ಮಾಡಬೇಕು, 30 ದಿನಗಳಿಗೆ ಸಂಬಂಧಪಟ್ಟಂತೆ ಮಲ್ಟಿಪ್ಲಿಕೇಶನ್ ಮಾಡಬೇಕು. 400 ವ್ಯಾಟ್ ಸಾಮರ್ಥ್ಯ ಇದೆ, 8 ಗಂಟೆ ಕೆಲಸ ಮಾಡುತ್ತೆ. ಅದೇ ಥರ 30 ದಿನಗಳು, ಒಂದು ದಿನಕ್ಕೆ 8 ಗಂಟೆ ಅಂದರೆ 8 × 30 × 400 ಉತ್ತರ ಬಂತು. ಅದೇ ಥರ 30 ದಿನಗಳಿಗೆ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ ಅಂತ ಹೇಳಿದರೆ ಶಕ್ತಿ 750 × 2, 2 ಗಂಟೆಗಳ ಕಾಲ ಮತ್ತು 30 = 45,000 WH ಅಥವಾ 45 ಕಿಲೋ ವ್ಯಾಟ್ ಅವರ್ ಆಗುತ್ತೆ. ರೆಫ್ರಿಜರೇಟರ್ ಮತ್ತು ಇಸ್ತ್ರಿ ಪೆಟ್ಟಿಗೆಯಲ್ಲಿ ಬಳಕೆಯಾದ ಒಟ್ಟು ಶಕ್ತಿ ಎರಡನ್ನು ಕೂಡಬೇಕು, ಅಲ್ಲಿಗೆ 141 ಕಿಲೋ ವ್ಯಾಟ್ ಅವರ್ ಆಗುತ್ತೆ. ಅಂದರೆ 1 ಕಿಲೋ ವ್ಯಾಟ್ ಅವರ್ಗೆ 3 ರೂಪಾಯಿ ಅಂದರೆ 141 ಕಿಲೋ ವ್ಯಾಟ್ ಅವರ್ಗೆ ಮಲ್ಟಿಪ್ಲೈ ಮಾಡಿದರೆ 141 × 3 423 ಉತ್ತರ ಬರುತ್ತೆ. ಇಷ್ಟು ಉತ್ತರ. ಸೊ ಇದನ್ನು ನೀವು ಕರೆಕ್ಟ್ ಮಾಡಿದರೆ ಆನ್ಸರ್ ಕರೆಕ್ಟ್ ಬರುತ್ತೆ. ನೆಕ್ಸ್ಟು, ಬೆಳಕಿನ ವರ್ಣ ವಿಭಜನೆ ಅಂದ್ರೇನು? ಪಟ್ಟಕದಲ್ಲಿ ಬೆಳಕು ವಿಭಜನೆ ಹೊಂದಿದ ನಂತರ ಕನಿಷ್ಠ ಬಾಗುವ ಬೆಳಕಿನ ಬಣ್ಣ ಮತ್ತು ಗರಿಷ್ಠ ಬಾಗುವ ಬೆಳಕಿನ ಬಣ್ಣವನ್ನು ತಿಳಿಸಿ ಅಂತ ಕೇಳಿದರೆ ಉತ್ತರ, ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಘಟಕಗಳ ವಿಭಜನೆಯನ್ನು ಹೊಂದುವುದನ್ನು ಬೆಳಕಿನ ವಿಭಜನೆ ಅಂತ ಕರಿತೀವಿ, ವರ್ಣ ವಿಭಜನೆ ಅಂತೀವಿ. ಕೆಂಪು ಬಣ್ಣವು ಕನಿಷ್ಠ ಬಾಗುತ್ತೆ, ನೇರಳೆ ಬಣ್ಣವು ಗರಿಷ್ಠವಾಗಿ ಬಾಗುತ್ತೆ. ಅದರಲ್ಲಿ ಇನ್ನೊಂದು ಪ್ರಶ್ನೆ, ಭೂಮಿಯ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಕಂಡುಬರುವ ಯಾವುದಾದರೂ 4 ವಿದ್ಯಮಾನಗಳನ್ನು ತಿಳಿಸಿ. ವಕ್ರೀಭವನದ 4 ವಿದ್ಯಮಾನಗಳು: ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ 2 ನಿಮಿಷ ಮೊದಲು ಗೋಚರಿಸುವುದು ವಕ್ರೀಭವನ. ಸೂರ್ಯನು ವಾಸ್ತವ ಸೂರ್ಯಾಸ್ತದ ನಂತರ 2 ನಿಮಿಷದವರೆಗೆ ನಮಗೆ ಗೋಚರಿಸ್ತಾನೆ. ಮತ್ತು ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುತ್ತೆ, ಯಾಕಂದರೆ ವಾತಾವರಣದ ಅನಿಲಗಳಿಂದ ಅದರ ಒಂದು ಬೆಳಕು ವಕ್ರೀಭವನ ಹೊಂದಿರುತ್ತೆ. ನಕ್ಷತ್ರಗಳು ಮಿನುಗುವುದು, ಕಾಮನಬಿಲ್ಲು ಉಂಟಾಗುವುದು, ಬೆಂಕಿ ಅಥವಾ ರೇಡಿಯೇಟರ್ ಮೇಲಿನಿಂದ ಯಾದೃಚ್ಛಿಕವಾಗಿ ಜೋರಾದ ಬಿಸಿ ಗಾಳಿಯ ಮೂಲಕ ನೋಡಿದಾಗ ಪದಾರ್ಥಗಳು ಮಿನುಗುವುದು. ಇದರಲ್ಲಿ ಯಾವುದಾದ್ರೂ 4 ಬರೆದ್ರೆ ಕರೆಕ್ಟ್. ಒಂದು ವಸ್ತುವನ್ನು ಪೀನ ಮಸೂರದ ಈ ಕೆಳಗಿನ ಸ್ಥಾನದಿಂದ ಇಟ್ಟಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರ ಬರೆಯಿರಿ. ಪ್ರಧಾನ ಸಂಗಮ F1 ಅಲ್ಲಿ ಇಟ್ಟಾಗ ಮತ್ತು 2F1 ಅಲ್ಲಿ ಇಟ್ಟಾಗ, ಹೊರಗೆ ಇಟ್ಟಾಗ ನೋಡಿ, ಪ್ರಧಾನ ಸಂಗಮ F1 ಅಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಅದು ಅನಂತದವರೆಗೆ ಹೋಗುತ್ತೆ, ಪ್ರತಿಬಿಂಬ ನಮಗೆ ಸಿಗಲ್ಲ. 2Fನಲ್ಲಿ ಇಟ್ಟಾಗ ಏನಂದರೆ ಅದೆಲ್ಲಿ ಬರುತ್ತೆ, F2 ಮತ್ತು C2 ಮಧ್ಯದಲ್ಲಿ ಬರುತ್ತೆ, ಚಿಕ್ಕದಾಗಿರುತ್ತೆ. ಮತ್ತೆ ನೆಕ್ಸ್ಟ್ ಪ್ರಶ್ನೆ, ಜೈವಿಕ ಅನಿಲದ ಪ್ರಧಾನ ಘಟಕವನ್ನು ಹೆಸರಿಸಿ ಮತ್ತು ಜೈವಿಕ ಅನಿಲವು ಒಂದು ಉತ್ತಮ ಇಂಧನವಾಗಲು ಕಾರಣವಾದ ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೀಥೇನ್ ಅದರ ಪ್ರಧಾನ ಘಟಕ, CH4 ಅಂತ ಕರಿತೀವಿ. ಉರಿದಾಗ ಬೂದಿ ಅಥವಾ ಶೇಷ ಉಳಿಯೋದಿಲ್ಲ, ಇದು ಹೊಗೆರಹಿತವಾಗಿ ಉರಿಯುತ್ತದೆ, ಇದು ಶಾಖ ದಕ್ಷತೆ ಹೆಚ್ಚಾಗಿರುತ್ತೆ. ಜೈವಿಕ ಅನಿಲವನ್ನು ಬೆಳಕು ಪಡೆಯಲು ಕೂಡ ನಾವು ಬಳಸ್ತೀವಿ. ಸೊ ಅದರಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಸೂರ್ಯನ ಉಷ್ಣಶಕ್ತಿಯನ್ನು ಉಪಯೋಗಿಸಿಕೊಂಡು ಕಾರ್ಯನಿರ್ವಹಿಸುವ 2 ಸೌರ ಸಾಧನಗಳು ಸೌರ ಜಲಪಾತಕ, ಸೌರ ಕುಕ್ಕರ್. ಅಂದರೆ ನಾವು ನೀರನ್ನು ಹೀಟ್ರು, ಸೋಲಾರ್ ಹೀಟರನ್ನು ಬಳಸ್ಕೊತೀವಿ, ಅಂದರೆ ನೀರು ಬಿಸಿಯಾಗುತ್ತೆ. ಸೋಲಾರ್ ಕುಕ್ಕರಲ್ಲಿ ಅಡುಗೆಯನ್ನು ಮಾಡ್ತೀವಿ. ಸೋಲಾರ್ ಕೋಶ, ವಿದ್ಯುತ್ ಕೋಶ ಅಂತ ಕೂಡ ಬರೆದ್ರೆ ಅದರಿಂದನೂ ಕೂಡ ಸರಿಯಾದ ಉತ್ತರ ಆಗುತ್ತದು. ನೆಕ್ಸ್ಟ್ ಪ್ರಶ್ನೆ, ಅದರಲ್ಲೇ ಆಪ್ಷನ್ ಇದೆ, ಸೌರಕೋಶಗಳ ಅನುಕೂಲಗಳನ್ನು ಬರೆಯಿರಿ ಅಂತ ಇದೆ. ಸೌರಕೋಶಗಳ ಅನುಕೂಲಗಳು, ಅವು ಚಲನಶೀಲ ಭಾಗಗಳನ್ನು ಹೊಂದಿರುವುದಿಲ್ಲ, ಕಡಿಮೆ ನಿರ್ವಹಣೆ ಹಾಗೂ ಯಾವುದೇ ಕೇಂದ್ರೀಕರಿಸುವ ಸಾಧನದ ಸಹಾಯವಿಲ್ಲದೆ ತೃಪ್ತಿಕರವಾಗಿ ಕಾರ್ಯನಿರ್ವಹಿಸುತ್ತವೆ. ಜನರು ತಲುಪಲಾಗದಂತಹ ಅಥವಾ ವಿದ್ಯುತ್ ಪ್ರಸರಣ ತಂತಿ ಅಳವಡಿಸಲು ಸಾಧ್ಯವಾಗದ ದುರ್ಗಮ ಪ್ರದೇಶಗಳಲ್ಲೂ ಕೂಡ ಸ್ಥಾಪಿಸಬಹುದು. ತಂತಿ ಅಳವಡಿಸಲು ಹೆಚ್ಚು ಖರ್ಚಾಗುವ ಪ್ರದೇಶ, ವ್ಯಾವಹಾರಿಕವಾಗಿ ಲಾಭದಾಯಕವಲ್ಲದ ಪ್ರದೇಶಗಳಲ್ಲಿ ಕೂಡ ಈ ಒಂದು ಫಲಕಗಳನ್ನು ಅಳವಡಿಸಬಹುದು. ಅಂದರೆ ಸೌರ ಫಲಕಗಳ ಅನುಕೂಲಗಳು. ಪರಮಾಣು ವಿದ್ಯುತ್ ಉತ್ಪಾದನೆಯಲ್ಲಿ ಎರಡು ಅಪಾಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ, ಬಳಸಲಾದ ಇಂಧನದ ಅಸಮಂಜಸ ಶೇಖರಣೆ ಮತ್ತು ವಿಲೇವಾರಿ ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತೆ. ವಿಕಿರಣಗಳ ಅಕಸ್ಮಾತ್ ಸೋರಿಕೆಯಿಂದ ಅಪಾಯ ಉಂಟಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುನ್ ಮಂಡಲದಲ್ಲಿ ಓವರ್ಲೋಡ್ ಅಥವಾ ಹ್ರಸ್ವ ಮಂಡಲದ ಹೇಗೆ ಉಂಟಾಗುತ್ತದೆ ವಿವರಿಸಿ ಮತ್ತು ಈ ಸಂದರ್ಭದಲ್ಲಿ ಫ್ಯೂಸ್ನ ಕಾರ್ಯವೇನು ಅಂತ ಕೇಳಿದರೆ ಅದಕ್ಕೆ ಉತ್ತರ, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗಬಹುದು. ಆಗ ಹಾನಿಗೊಳಗಾದ ಅಥವಾ ವಿದ್ಯುತ್ ಉಪಕರಣಗಳಲ್ಲಿ ಯಾವುದಾದರೂ ದೋಷವಿದ್ದರೆ ಈ ರೀತಿ ಆಗುತ್ತೆ. ಇಂತಹ ಸನ್ನಿವೇಶಗಳಲ್ಲಿ ಮಂಡಲದಲ್ಲಿದ್ದ ವಿದ್ಯುತ್ ಪ್ರವಾಹವು ತಟ್ಟನೆ ಬಹಳ ಹೆಚ್ಚಾಗಿ ಬಿಡುತ್ತದೆ. ಇದೇ ಹ್ರಸ್ವ ಮಂಡಲ. ಫ್ಯೂಸ್ನಲ್ಲಿ ಜರುಗುವ ಜೌಲನ ತಾಪದಿಂದ ಫ್ಯೂಸ್ ಕರಗಿ ವಿದ್ಯುತ್ ಸಂಪರ್ಕ ಕಡಿತಗೊಳ್ಳುತ್ತದೆ. ಇದರಿಂದ ವಿದ್ಯುತ್ ಮಂಡಲ ಹಾಗೂ ವಿದ್ಯುತ್ ಉಪಕರಣಗಳಿಗೆ ಉಂಟಾಗುವ ಹಾನಿಯನ್ನು ಅದು ತಪ್ಪಿಸುತ್ತದೆ. ಫ್ಯೂಸ್ ಕಟ್ಟಾಗಿ ಏನಾಗುತ್ತೆ, ಎಲ್ಲ ವಸ್ತುಗಳು ಸೇಫ್ ಆಗ್ತವೆ. ನೆಕ್ಸ್ಟ್ ಅದರಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಕಾಂತೀಯ ಬಲರೇಖೆಗಳ ಎರಡು ಗುಣಗಳನ್ನು ತಿಳಿಸಿ ಅಂತ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತದ ಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾಗಿರುತ್ತೆ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ವರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವ ಕಡೆಗೆ ಕಾಂತೀಯ ಬಲರೇಖೆಗಳಿರುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಇದರಲ್ಲಿ ಯಾವುದಾದ್ರೂ ಎರಡು ಬರೆದರೆ ಸರಿಯಾದಂಥ ಉತ್ತರ. ಇಷ್ಟು ಫಿಸಿಕ್ಸಿಗೆ ಸಂಬಂಧಪಟ್ಟಂತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಈ ಒಂದು ಉತ್ತರವನ್ನು PDF ಅನ್ನು ನಿಮಗೆ ಲಿಂಕನ್ನು ಕಳಿಸಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಶಿಕ್ಷಕರ ಎಕ್ಸಾಮ್ ಬರೀತಿರಲ್ಲ, ಅಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. ಸೊ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರ ಭಾಳಷ್ಟು ಹೆಲ್ಪ್ ಆಗುತ್ತೆ. ಆ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಫಿಸಿಕ್ಸ್ ಆಯಿತು, ಕೆಮಿಸ್ಟ್ರಿ ಮತ್ತು ಬಯಾಲಜಿಯನ್ನು ಮಾಡ್ತೀನಿ. Thank you.